ಕೊಟ್ಟಿದ್ನಲ್ಲ, ಆ ಥರ ಯಾವ ರೀತಿ ಕೊಡೋದು ಅಂತ ಕೇಳ್ತಿದ್ದೀರಾ. ಪಟ್ಟಿನ ಕ್ರಾಸಾಗಿ ಮಾಡಿದ್ನಲ್ಲ, ಅದು ಯಾವ ರೀತಿ ಅಂತ. ಒಂದು ಸೈಡ್ ಆಲ್ರೆಡಿ ಹೊಲ್ಕೊಂಡಿದ್ದೀನಿ, ಇನ್ನೊಂದು ಸೈಡು ನೀಟಾಗಿ ಹಿಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ತುಂಬ ಅಗಲ ಬೇಡ, ಒಂದು ಸ್ವಲ್ಪ ಚಿಕ್ಕದಾಗಿ ಇರಲಿ ಪಟ್ಟಿ. ನೋಡಿ, ಇಲ್ಲಿ ಹೊಲ್ಕೊತಾ ಇದ್ದೀನಿ ಈಗ. ನೋಡಿ, ಈ ರೀತಿ ಪಟ್ಟಿ ಮಾಡ್ಕೊಳ್ಳಿ. ಒಂದು ಪಟ್ಟಿ ಮಾಡ್ಕೊಂಡು ಏನು ಮಾಡಬೇಕಾಗತ್ತೆ ನೋಡಿ, ಹಿಂಗೆ ಇಟ್ಕೊಂಡು ಇಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಬ್ಯಾಕಲ್ಲಿ ಹಿಂಗೆ ಬ್ಯಾಕಲ್ಲಿ ಬೆರಳನ್ನು ಇಟ್ಕೊಬೇಕಾಗತ್ತೆ. ಎಡ್ಜಲ್ಲಿ ನೋಡಿ ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಅವಾಗ ನಮಗೆ ಕ್ರಾಸಾಗಿ ಆಗುತ್ತೆ. ನೋಡಿ, ಹಿಂಗೆ ಮಾಡ್ಕೊಳ್ಳಿ. ಅದೇನಾಗುತ್ತೆ ಅಂದರೆ ಆರಾಮಾಗಿ ಕ್ರಾಸ್ ಆಗಿಬಿಡುತ್ತೆ, ರೌಂಡ್ ಥರ ಆಗ್ಬಿಡುತ್ತೆ. ನೋಡಿ, ರೌಂಡ್ ಆಯಿತು. ಈಗ ಇದನ್ನು ನಾವೇನು ಮಾಡಬೇಕಾಗತ್ತೆ, ಸ್ಟಿಚ್ ಮಾಡಬೇಕಾಗತ್ತೆ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ಬ್ಲೌಸ್ ಏನಿರುತ್ತೆ ಆಲ್ರೆಡಿ ನೆಕ್ಕನ್ನು ರೆಡಿ ಮಾಡ್ಕೊಂಡಿರಿ. ಈಗ ಇದನ್ನು ಬ್ಲೌಸಿಗೆ ಸ್ಟಿಚ್ ಮಾಡೋಣ. ಇಲ್ಲಿ straight ಇದ್ರು ನಡೆಯುತ್ತೆ. ನೋಡಿ, ಹಿಂಗೆ ಮಾಡ್ಕೊಳ್ಳಿ. ಈಗ ನೀಟಾಗಿ ನೋಡಿ ಹಿಂಗೆ ಬರುತ್ತೆ. ಈಗ ಇಲ್ಲಿಗೆ ಬಂದಮೇಲೆ ನೀವೇನು ಮಾಡಬೇಕು ಅಂದರೆ ಒಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿಗೆ ಬಂದಾದಮೇಲೆ ಮತ್ತೆ ನಾವು straight ಇಟ್ಕೊಳ್ಳಿ. straight ಇಟ್ಕೊಂಡು ಸ್ವಲ್ಪ ಏನು ಮಾಡಬೇಕಾಗತ್ತೆ, ಹಿಂಗೆ ಇಟ್ಕೊಂಡು ಹಿಂಗೆ ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ ಹಾಕ್ಕೊಂಡು ಮತ್ತೆ ಈ ಥರ ಹಿಂಗೆ ಬನ್ನಿ. ಈ ಮೂಲೆಯಲ್ಲಿ ಮಾತ್ರ ಒಂದು ಸ್ವಲ್ಪ ಲೂಸ್ ಕೊಟ್ಕೊಬೇಕಾಗುತ್ತೆ. ನೋಡಿ, ಹಿಂಗೆ ಮಾಡ್ಕೊಳ್ಳಿ. ಈಗ ನೋಡ್ತಾ ಇರ್ಬೋದು, ನೀಟಾಗಿ ಬಂತು. ಈಗ ಇನ್ನೊಂದು ಕಡೆ ಸ್ಟಿಚ್ ಹಾಕೊಂಡು ನೋಡಿ, ಈ ರೀತಿ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಬಂತು. ಈಗ ಇದಕ್ಕೆ ನಾವು ಡೋರಿ ಹಾಕ್ಕೊಬೋದು. ಏನು ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಆ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಈ ಮೂಲೆಯಲ್ಲಿ ಮಾತ್ರ ಒಂದು ಸ್ವಲ್ಪ ನೀವು ಇದು ಮಾಡ್ಕೊಳ್ಳಿ, ಸರಿ ಬರುತ್ತೆ. ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.